ಯಾವುದೇ ಮದುವೆ ಆಗಲಿ ಫಂಕ್ಷನ್ ಆಗಲಿ ನಮಗೆ ಸ್ವೀಟ್ ಅಂದರೆ ನೆನಪಾಗೋದೇ ಕೇಸರಿ ಬಾತಲ್ಲ. ತುಂಬಾ ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಸಾಫ್ಟಾಗಿ ಮನೇಲೇ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಪ್ಯಾನ್ಗೆ ಇಲ್ಲಿ 7ರಿಂದ 8 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಎಣ್ಣೆನೂ ಅರ್ಧ ಪ್ರಮಾಣದಲ್ಲಿ ಸೇರಿಸ್ಕೋಬೋದು. ನಂತರ ಲೋ ಫ್ಲೇಮಲ್ಲೇ ದ್ರಾಕ್ಷಿ ಗೋಡಂಬಿನ ಹಾಕಿ ಹುರ್ಕೊಳ್ಳೋಣ. ದ್ರಾಕ್ಷಿ ದಪ್ಪ ದಪ್ಪ ಆಗಬೇಕು, ಅಲ್ಲಿ ತನಕ ಹುರ್ಕೊಂಡು 1 ಕಪ್ ಆಗುವಷ್ಟು ಬಾಂಬೆ ರವೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಮೀಡಿಯಮ್ ರವೆ. kesaribath ಪರ್ಫೆಕ್ಟಾಗಿ ಬರಬೇಕು ಅಂದರೆ ನೀವು ಈ ಬಾಂಬೆ ರವೆನೇ ಯೂಸ್ ಮಾಡಿ. ಚಿರೋಟಿ ರವೆ ತೊಗೊಂಡ್ರೆ ಸ್ವಲ್ಪ ಅಂಟಂಟು ಥರ ಆಗುತ್ತೆ, ಅದಕ್ಕೋಸ್ಕರ. ಈಗ ಈ ರವೆನ ತುಪ್ಪದಲ್ಲೇ ನಾವು 6ರಿಂದ 7 ನಿಮಿಷಗಳ ಕಾಲ ಹುರ್ಕೋಬೇಕಾಗುತ್ತೆ. ಕಂಪ್ಲೀಟ್ ಲೋ ಫ್ಲೇಮಲ್ಲೇ ಹುರಿಬೇಕು, ತುಂಬಾ ಇಂಪಾರ್ಟೆಂಟ್. ನಾವು ಬೇಗ ಬೇಗ ರವೆನ ಹೈ ಫ್ಲೇಮಲ್ಲಿ ಹುರಿದ್ಬಿಟ್ರೆ ನಮಗೆ ಸಾಫ್ಟಾಗಿ ಬರೋದಿಲ್ಲ. ನೋಡಿ, ಇನ್ನೊಂದು 2-3 ಸ್ಪೂನ್ ತುಪ್ಪ ಹಾಕ್ಕೊಂಡು ಮಧ್ಯೆ ಮಧ್ಯೆ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೇಷನ್ಸಿಂದ ರವೆನ ಹುರ್ಕೋಬೇಕಾಗುತ್ತೆ. ಒಳ್ಳೆ ಘಮ ಬರುತ್ತೆ, ಹಾಗೆ ಸ್ವಲ್ಪ ಬಣ್ಣನೂ ಚೇಂಜ್ ಆಗುತ್ತೆ. ನೋಡಿ, ರವೆ 6ರಿಂದ 7 ನಿಮಿಷ ಹುರ್ಕೊಂಡಿದ್ದೀನಿ. ಪಕ್ಕದಲ್ಲೇ ನಾನು ನೀರು ಕಾಯೋದಕ್ಕಿಟ್ಟಿದ್ದೆ. ರವೆ ತಗೊಂಡಿರೋ ಕಪ್ನ ಅಳತೆಲೆ 1 ಕಪ್ ರವೆಗೆ 2.5 ಕಪ್ ಆಗುವಷ್ಟು ನೀರನ್ನು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಈಗ ಈ ಹುರ್ಕೊಂಡಿರೋ ಅಂಥ ರವೆಗೆ ಹಾಕೊಳ್ಳೋಣ. ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕೋಕ್ಕೆ ಹೋಗಬೇಡಿ. ತಣ್ಣೀರು ಹಾಕಿದ್ರೆ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ, ಹಾಗೂ ಆ ಕನ್ಸಿಸ್ಟೆನ್ಸಿ ಸಾಫ್ಟ್ನೆಸ್ ಬರೋದಿಲ್ಲ. ನೀರು ಹಾಕಿದ್ಮೇಲೆ ಚೆನ್ನಾಗಿ ಯಾವುದೇ ರೀತಿ ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅನಂತರ ಇಲ್ಲಿ ಕೇಸರಿ ದಳನ ನಾನು 1 ಸ್ಪೂನ್ ನೀರಲ್ಲಿ ನೆನೆಸಿಟ್ಟಿದ್ದೆ ಅರ್ಧ ಗಂಟೆ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಫುಡ್ ಕಲರ್ ಯೂಸ್ ಮಾಡ್ಬೋದು. ಈಗ 1 ಕಪ್ ರವೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 1 ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅನ್ನೋರು ನೀವು 1.5 ಕಪ್ ಯೂಸ್ ಮಾಡ್ಕೋಬೋದು. 1 ಕಪ್ಪೇ ಸಾಕಾಗುತ್ತೆ, ಯಾಕೆಂದರೆ ಮಧ್ಯೆ ಮಧ್ಯೆ ನಾನು ಅಲ್ಲಲ್ಲಿ ತುಪ್ಪನೂ ಎಕ್ಸ್ಟ್ರಾ ಯೂಸ್ ಮಾಡ್ತಿರೋದ್ರಿಂದ ಸಿಹಿ ಪ್ರಮಾಣ ಪರ್ಫೆಕ್ಟಾಗಿತ್ತು. ಎಲ್ಲವನ್ನು ನೋಡಿ, ಸಕ್ಕರೆ ಕರಗ್ತಾ ಕರಗ್ತಾ ನಿಮಗೆ ತೆಳ್ಳಗಾಗುತ್ತೆ. ಇನ್ನೂ 3-4 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ ಈ ಕೇಸರಿ ಬಾತು. 1ರಿಂದ 2 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ತಿರುಗಿಸ್ಕೊಟ್ಟು ಸ್ಟವ್ನ ಆಫ್ ಮಾಡಿ 1 ನಿಮಿಷ ಪ್ಲೇಟ್ನ ಮುಚ್ಚಿಟ್ಬಿಡಿ. ನೋಡಿ, ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ದಿನಪೂರ್ತಿ ಇಟ್ಟರೂ ನಿಮಗೆ ಗಟ್ಟಿ ಆಗೋದಿಲ್ಲ, ಇದೇ ಕನ್ಸಿಸ್ಟೆನ್ಸಿಲೇ ಇರುತ್ತೆ. Savi Kitchen Kannada ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಹಲವಾರು ರೀತಿಯ ರೆಸಿಪೀಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದೆಲ್ಲ ಅಪ್ಡೇಟ್ ಸಿಗೋಕ್ಕೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.